ಸವಣೆಯ ಪ್ರಾರ್ಥನೆಯನ್ನು ಸಲ್ಲಿಸುತ್ತ ಅದಕ್ಕ ನಮ್ಮ ಸರಜೋಡಿ ಕಲಾವಂತರು ಎಲ್ಲೆಲ್ಲಿ ಹಾಡ್ಯಾರು, ಏನೇನು ಮಾತಾಡ್ಯಾರು ಅನ್ನುವಂಥದ್ದು ಎಲ್ಲರೂ ದೈವದವ್ರು ಕೇಳಿರಿ.
ಹೌದು.
ಹೌದಿಲ್ಲ? ಅದಕ್ಕ ಸರಜೋಡಿ ಕಲಾವಂತರನ್ನು ನೋಡಿ ನನಗೊಂದು ಪ್ರಶ್ನೆ ಆಗಿರೋ ಮಾತು ನೆನಪಾಗಿದೆ ಸುರೇಶನ.
ಹೌದ್ರಿಪ್ಪ. ಏನಾಯ್ತ್ರಿಪ್ಪ?
ತಿನ್ನಾಕ ರುಚಿ ಬಾಳ ಕಬ್ಬ, ಮಲ ಓಡಾಕ ಬೇಕ ಬಾಳ ದಿಬ್ಬ.
ಹೌದು.
ಹೌದಿಲ್ಲ?
ಹೌದ್.
ತಿನ್ನಾಕ ರುಚಿ ಬಾಳ ಕಬ್ಬ, ಮಲ ಓಡಾಕ ಬೇಕ ಬಾಳ ದಿಬ್ಬ.
ಹೌದ್.
ರಾಜಾಪುರ ಹುಡುಗಿ ಹಾಡ ಕೇಳಿ ಮುಗುಳ್ಯಾಳ ಹುಡುಗ ಹಾರಸ್ತಾನ ಹುಬ್ಬ.
ಹುಬ್ಬ ಹುಬ್ಬ.
ಹೌದಿಲ್ಲ?
ಹೌದು.
ಅದು ಸಂಜೆ ಕಲ್ಗುಟ್ಟಿಗೆ ರಾಜಾಪುರ ಹುಡುಗಿ ಕೈಯಾಗ ಸಿಕ್ಕ ಮುಗುಳ್ಯಾಳ ಹುಡುಗ ಕಣಮಬ್ಬ.
ಹೌದು, ಮಬ್ಬ ಕಣ ಮಬ್ಬ.
ಯಾಕಂತಂದ್ರ ಹೆಣ್ಮಕ್ಳು ಬರ್ತ ಹಂಗದಾವ್.
ಹೌದಪ್ಪ.
ಹೌದಿಲ್ಲ?
ಹೌದ್.
ಅದಕ್ಕೆ ಇನ್ನೊಂದ್ ಹೆಂಗಪ್ಪ ಅಂತಂದ್ರ, ಹಾಡ ಹಾಡಿದ್ರ ಕೇಳೋರಿಗೆ ಆಗ್ಬೇಕು ಖುಷಿ.
ಹಾ. ಹೌದ್.
ಏನ?
ಹಾಡ ಹಾಡ್ರೆ ಕೇಳೋರ್ಗ ಖುಷಿ.
ಹಾ, ಪಾಡದೆ ಮತ್ ನೀನು.
ಹಾ.
ಹೌದಿಲ್ಲ?
ಹೌದಾ?
ಹಾಡ ಹಾಡಿದ್ರ ಕೇಳೋರಿಗೆ ಆಗ್ಬೇಕು ಖುಷಿ, ಬೀಜ ಬಿತ್ತಾಕ ಹೊಲ ಬೇಕು ಹಸಿ, ಚಿತ್ತಿಗೆ ಬಿದ್ರ ಹೋಗಬಾರ್ದು ಹುಸಿ.
ಹೌದು. ಹೌದ್.
ಇಂದ ಸಂಜೆ ಕಣ್ಗುಟ್ಟಿಗೆ ಗಂಡ್ಮಕ್ಳ ಸೈಲಾಕ ಚಡಿ ಕಸಿ.
ಹೌದು, ಗಚ್ಚನ್ ಕಟ್ಕೋರಿ ನೀವು.
ಹೌದಿಲ್ಲ ಮತ್ತ?
ಹೌದ್.
ಯಾಕತ್ತಂದ್ರ ಹೆಣ್ಮಕ್ಳು ಬರ್ತ ಹಂಗದಾವ್.
ಅದಾವ್ರಿಪ್ಪ.
ಅದಕ್ಕ ನಮ್ಮ ಸರಜೋಡಿ ಹಾಡುವಂತ ಕಲಾವಂತರು ಏನ್ ಮಾತಾಡಕತ್ತಾರಪ್ಪ ಅಂತ ಕೇಳಿದ್ರ,
ಏನ್ರಿಪ್ಪ?
ಹೇಳ್ರಿ, ಅವ್ರೇನ್ ಹೇಳ್ರಪ್ಪ ಅಂತಂದ್ರ, ಒಟ್ಟ ಇವತ್ತಿನ ದಿವಸ
ಹಾ.
ಗಂಡನಿಂದನ ಮುಕ್ತಿ ಐತಿ, ಗಂಡನಿಂದನ ಸರ್ವಸ್ವ ಐತಿ.
ಹೌದ್.
ಒಟ್ಟ ಇವತ್ತಿನ ದಿವಸ ಗಂಡ ಇದ್ದಾಗನ ಮಾಡ್ಕೊಂಡಿರ್ತಕ್ಕಂಥ ಹೆಂಡತಿಗೆ ಏನಪ್ಪಾ ಅಂತಂದ್ರ ಲಾಭ ಅದಾವು.
ಹೌದು.
ಹೌದಿಲ್ಲ?
ಹೌದ್.
ಗಂಡನಿಂದನ ಮುಕ್ತಿ ಐತಿ ಅನ್ನುವಂತ ಮಾತಾಡ್ರು.
ಹೇಳ್ಯಾರಿಪ್ಪ.
ಅದಕ್ಕ ಇನ್ನೂ ಕೆಲವಷ್ಟು ಸಾಕಷ್ಟು ವಿಷಯಗಳನ್ನು ಚರ್ಚೆ ಮಾಡ್ಯಾರ ಅವ್ರು.
ಹೌದ್ ಹೌದ್.
ಹೌದಿಲ್ಲ?
ಹೌದ್ರಿ.
ಅದಕ್ಕೆ ಇವತ್ತಿನ ದಿವಸ ಹೆಂಗಪ್ಪ ಅಂತ ಕೇಳಿದ್ರ, ನಾವೇನ್ ಹಾಡಿದ್ವಪ್ಪ ಅಂತಂದ್ರ, ಪ್ರಥಮದಾಗ ಬಂದ ಪಾರ್ವತಿ ದೇವಿ ತನ್ನ ಮೈಯಲ್ಲಿರ್ತಕ್ಕಂಥ ಮನ್ನವನ್ನು ತಗೋದು ಗಣಪತಿಯನ್ನು ಗೊಂಬೆಯನ್ನು ಮಾಡಿ.
ಹೆಂಗ್ರಿಪ್ಪ? ಹೌದಾ?
ಹೌದಿಲ್ಲ?
ಹೌದ್.
ಜೀವಕಾಳಿಯನ್ನ ತುಂಬಿರತಕ್ಕಂತ ಗಣಪತಿ, ನಮ್ಮವ್ವ ಮಾಡಿರ್ತಕ್ಕಂಥ ಗಣಪತಿ ಜಗತ್ತಿನೊಳಗೆ ಏನಪ್ಪಾ ಅಂತಂದ್ರ ಗಣೇಶ ಚತುರ್ಥಿ ಒಳಗ.
ಹಾ. ಹೌದ್.
ಹೌದಿಲ್ಲ?
ಹೌದು.
ಹೆರಿತುಪ್ಪ ಕರಿಗಡಬ ಕರಗಲದೋವ ಹಿಂಗೇನಪ್ಪಾ ಅಂತಂದ್ರ ಕರ್ಕಿ ಪತ್ರಿ ಪುಷ್ಪವನ್ನು ಏರಿಸಿಕೊಂಡು ಪೂಜಾ ಕಾನ.
ಹೌದ್.
ನಮ್ಮ ಅವನಿಂದ ತಯಾರಾಗಿರ್ತಕ್ಕಂಥ ಗಣಪತಿ ಕೂನ್ ಉಳ್ದೈತಿ.
ಹೌದು.
ಮತ್ತೆ ನಿಮ್ಮ ಅಪ್ಪನಿಂದ ತಯಾರ ಗಣಪತಿನ ಮಾಡಿದಿ.
ಏನ್ ಮಾಡಿದಿ?
ಅವನ ಕೂನ್ ಏನಾರ ಜಗತ್ತಿನಾಗ ಉಳ್ದೈತಿ, ನಾವ್ಯಾವ ಪೂಜೆಗೆ ಅಂತ ಕೇಳಿದ್ವಿ ನಾವು.
ಹೌದ್.
ಹೌದಿಲ್ಲ?
ಹೌದ್.
ನಮ್ಮ ಆಚೆ ಕಡೆ ಮಾತಾಡಕ್ ಬಂದಿರತಕ್ಕಂಥ 18 ಪುರಾಣ ಪಂಡಿತರಾಗಿರ್ತಕ್ಕಂಥ ನಮ್ಮ ನಿಪ್ಪಣ್ಯಾಳ ಗ್ರಾಮದ ಹನುಮಂತ ಗುರುಜಿಯವರು ಬಂದಾರ.
ಹೇಳ್ಯಾರಿಪ್ಪ.
ಹೌದಿಲ್ಲ?
ಹೌದಾ?
ಅವ್ರು ಏನ್ ಹೇಳ್ತಾರಪ್ಪ ಅಂತಂದ್ರ, ಪಾರ್ವತಿ ದೇವಿಯಿಂದ ತಯಾರಾಗಿರ್ತಕ್ಕಂಥ ಗಣಪತಿಗೆ ಜೀವಕಾಳ ತುಂಬಿದವ ನಮ್ಮ ಅಪ್ಪದನ ಅಂತ ಹೇಳ್ತಾರ ಅವ್ರು.
ಏನ್ರಿಪ್ಪ? ಹೌದು.
ಹೌದಿಲ್ಲ?
ಹೌದ.
ಒಟ್ಟ ಗುರುಗಳು ಹೇಳ್ತಾನ, ಒಟ್ಟ ತಯಾರು ಮಾಡಿದಕ್ಕೆ ಆಕೆ, ಜೀವಕಾಯ ತುಂಬಿದಕ್ಕೆ ಆಕೆ, ಗಣಪತಿ ಅಂತ ಹೆಸರು ಇಟ್ಟಕ್ಕಿರುವ ಆಕೆ, ಜಗತ್ತಿನೊಳಗೆ ಪ್ರಥಮದಾಗ ಪೂಜೆ ಆಗಬೇಕಂತೇಳಿ ಆಶೀರ್ವಾದ ಮಾಡಿದಕ್ಕೆ ಆಕೆ.
ಹಾ. ಹೌದಾ? ಹೌದು ಅಕ್ಕೆ.
ಮತ್ ನೀವೆಲ್ ತಂದ್ರಿ ಇದನ್ನ?
ಎಲ್ಲಿ ತಂದ್ರು ಮಾಸ್ತರ?
ಹೌದಿಲ್ಲ?
ಹೌದಾ?
ಒಟ್ಟ ಶಿವಪುರಾಣದಾಗ ಪುರಾಣ ಕೊಟ್ಟೋಕು ಹೆಂಗ್ ಕೊಟ್ಟೋಕುಪ್ಪ ಅಂತಂದ್ರ, ಗಣಪತಿ ತಯಾರು ಮಾಡಿದಕ್ಕೂ ಪಾರ್ವತಿ ದೇವಿ, ಜೀವಕಾಯ ತುಂಬಿದಕ್ಕೂ ಪಾರ್ವತಿ ದೇವಿ, ಪ್ರಥಮದಾಗ ಪೂಜೆ ಆಗ್ಬೇಕಂತೇಳಿ ಆಶೀರ್ವಾದ ಮಾಡಿದಕ್ಕೂ ಪಾರ್ವತಿ ದೇವಿ.
ಹಾ. ಹೌದಾ? ಹೌದು ಪಾರ್ವತಿ ದೇವಿ.
ಮತ್ ನೀವೆಲ್ಲಿ ಕುಡ್ಸಾಲ ಮಾಡತ್ತಾ ಇದನ್ನ?
ಹೌದ್.
ಹೌದಿಲ್ಲ ಮತ್ತ?
ಹೌದಾ?
ಅದಕ್ಕ ಇರ್ಲಿ. ಯಾಕಂದ್ರ ಬಹಳ ಚಂದ ಮಾರ್ಮಿಕವಾಗಿರ್ತಕ್ಕಂಥ ವಿಷಯಗಳನ್ನ ಚರ್ಚೆ ಮಾಡ್ಯಾರ.
ಮಾಡ್ಯಾರಿಪ್ಪ.
ಅದಕ್ಕೆ ಇವತ್ತಿನ ದಿವಸ ಏನಪ್ಪಾ ಅಂತಂದ್ರ, ಹೆಂಗಪ್ಪ ಅಂತಂದ್ರ ಒಟ್ಟ ನಾವು ಹಾಡಿರ್ತಕ್ಕಂಥ ವಿಷಯ ಅಂದ್ರೆ ಹೆಂಗಪ್ಪ ಅಂತಂದ್ರ, ಏನು ಹಗಲಿದ್ದಿರ್ಕಿಲ್ಲ, ರಾತ್ರಿ ಇದ್ದಿರ್ಕಿಲ್ಲ, ಚುಕ್ಕಿದ್ದಿರ್ಕಿಲ್ಲ, ಮಾಡಿದಿರ್ಕಿಲ್ಲ, ಮುಗುಲಿದ್ದಿರ್ಕಿಲ್ಲ, ಕಣ್ಣಿಗೆ ಕಾಣುವಂತ ವಸ್ತು ಯಾವುದೂ ಇದ್ರಿಕಿಲ್ಲ, ಬುದ್ಧಿಗೆ ನಿಲುಕತಿರ್ಕಿಲ್ಲ, ಕಿವಿ ಕೇಳ್ತಿರ್ಕಿಲ್ಲ.
ಹಾ. ಹೆಂಗ್ರಿಪ್ಪ? ಹೌದ್. ಹೌದಾ?
ಅಂತ ಒಂದ ಸಮಯದೊಳಗ ಮೂಲ ಪ್ರಕೃತಿ ಏನಪ್ಪಾ ಅಂತಂದ್ರ ಶೂನ್ಯದೊಳಗದಾಳು.
ಅದಾವ್ರಿಪ್ಪ.
ಹೌದಿಲ್ಲ?
ಹೌದ್.
ಆಕಿ ಇವತ್ತಿನ ದಿವಸ ಆಕಿನ ನಾವು ಹಾಡಾಕತ್ತೀವಿ, ಆಕಿನ ನಾವು ಬೆಳ್ಸಾಕತ್ತೀವಿ.
ಹೌದ್.
ಹೌದಿಲ್ಲ?
ಹೌದು.
ಅದಕ್ಕೆ ಇವತ್ತಿನ ದಿವಸ ಏನಪ್ಪಾ ಅಂತಂದ್ರ, ನಿಜವಾದ ಹೆಣ್ಣತ್ತೆ ಪ್ರಕೃತಿಗೆ ಅಂದಾರ.
ಹಾ. ಅಂದಾರಿಪ್ಪ.
ಏನಂದಾರು?
ನಿಜವಾದ ಹೆಣ್ಣು.
ನಿಜವಾದ ಹೆಣ್ಣತ್ತೆ ಪ್ರಕೃತಿಗೆ ಅಂದಾರು.
ಹಾ.
ಮತ್ತ ನಿಜವಾದ ಗಂಡತ್ತೇಳಿ ನಿಮ್ ಗಂಡ ಮಕ್ಕಳಿಗೆ ಯಾರಿಗಂದಾರು?
ಯಾರಿಗೆ ಅಂದಾರು?
ಬೇಕಲ್ಲ?
ಬೇಕಲಾದ.
ಹಾ, ಸುಮ್ಮ ಮತ್ತ ನಾನು ಗಂಡ ಬೆಳ್ಸಾಕ್ ಬಂದ ಅನ್ನೋದು ಏನಾರ
ಸುಮ್ಮ ಸುಮ್ಮ ನಾವ್ ಹೆಚ್ಚ ಅನ್ನೋದು ಹಾ.
ಹಂಗ ಬೇಡ. ಒಟ್ಟ ಇವತ್ತಿನ ದಿವಸ ಏನ್ ಅಂತಂದ್ರ ಮಾತಿಗೆ ಮಾತ, ಹಾಡಿಗೆ ಹಾಡ, ತೋಡಿಗೆ ತೋಡ, ದಿಮ್ಮಿಗೆ ದಿಮ್ಮ, ತಾಳಿಗೆ ತಾಳ.
ಹೌದು.
ಅಯ್ಯೋ, ಹೆಣ್ಣು ಹೆಚ್ಚೈತೆ ಏನ ಗಂಡ ಹೆಚ್ಚೈತೋ?
ಬಂದ ಬಿಡ್ರಿ.
ಏನ ತಾಯಿ ಹೆಚ್ಚದ ತಂದೆ ಹೆಚ್ಚದಾನು?
ಹೌದ್.
ಹೌದಿಲ್ಲ? ಮತ್ ಬೇಕ.
ಬೇಕಲ್ಲ.
ಯಾಕಂದ್ರ ನಮ್ಮ ಅವ್ವಗಳು ಬಾಳ ಚಂದ ಕೂತಾರ, ನಮ್ಮ ಅಪ್ಪಗಳು ಬಾಳ ಚಂದ ಕೂತಾರ.
ಕೂತಾರಿಪ್ಪ.
ಅಪ್ಪಗಳನ್ನ ಬೆಳೆಸೋದು ಮುಗಳಾದವ್ರ ಧರ್ಮ ಐತಿ, ಅವ್ವಗಳನ್ನ ಬೆಳೆಸೋದು ರಾಜಾಪುರದವ್ರ ಧರ್ಮ ಐತಿ.
ಹಾ. ಹೌದು.
ಒಟ್ಟ ನಮ್ಮ ಅವ್ವ ಅಂದ್ರ ಬಾಳ ಹೆಚ್ಚಿನ.
ಹೆಚ್ಚನಕ್ಕಿದಾಡ್ರಿಪ್ಪ.
ಹೌದಿಲ್ಲ?
ಹೌದು.
ಅವ್ವ ಅಂದ್ರ ಬಾಳ ಹೆಚ್ಚಿನ. ಹೆಂಗಪ್ಪ ಅಂತ ಕೇಳಿದ್ರ ಪುರಾಣದಾಗ ಬರ್ದಿಟ್ಟಾರ.
ಏನತ್ತ?
10 ಜಾಲಿ ಗಿಡಕ್ಕೆ ಒಂದು ಬೇವಿನ ಗಿಡ ಸಮ ಐತಿ, 10 ಬೇವಿನ ಗಿಡಕ್ಕೆ ಒಂದು ಬಾಳೆ ಗಿಡ ಸಮ ಐತಿ, 10 ಮಂದಿ ಗಂಡ ಮಕ್ಕಳಿಗೆ ಒಬ್ಬಕ್ಕೆ ಹೆಣ್ಮಗಳ ಸಮಾನ ಅಂತೇಳಿ ಪುರಾಣದಾಗ ಬರ್ದಾರ.
ಹೌದು, ಬರ್ದಿಟ್ಟಾರಿಪ್ಪ.
ಹೌದಿಲ್ಲ ಮತ್ತ?
ಹೌದ.
10 ಮಂದಿ ಗಂಡ ಮಕ್ಕಳಿಗೆ ಒಬ್ಬಕ್ಕೆ ಹೆಣ್ಮಗಳ ಸಮಾನ ಅಂದ್ರೆ ಏನ್ ಹೆಚ್ಚಾದಳು ಕಮ್ಮಿ ಆದಳು?
ನೀವ ಹೇಳ್ರಿಪ್ಪ, ಯಾರು ಹೆಚ್ಚದಾರ?
ಹೌದಿಲ್ಲ ಮತ್ತ?
ಹೌದ್.
ಮುಂದ್ ಬಂದಿದ್ದಕ್ಕೆ ವಿಷಯ ತೋಡಿ ಮಾತಾಡ್ಬೇಕ, ಹೆಂಗ್ ಮಾತಾಡ್ಬೇಕು?
ಹಾ.
ಗಂಡ ಹೆಚ್ಚ ಮಾಡೋದು ಆತರ ಹೆಂಗ್ ತೋಡಿ ಮಾತಾಡ್ಬೇಕು ಗೊತ್ತೈತೇನ ತಮ್ಮ?
ಹೆಂಗ್ರಿಪ್ಪ?
ಒಟ್ಟ ಇವತ್ತಿನ ದಿವಸ 10 ಮಂದಿ ಗಂಡ ಮಕ್ಕಳಿಗೆ ಒಬ್ಬಕ್ಕೆ ಹೆಣ್ಮಗಳ ಸಮಾನ ಅಂತ ನಾ ಹೇಳಿ, 20 ಮಂದಿ ಹೆಣ್ಮಕ್ಳಿಗೆ ಒಬ್ಬ ಗಂಡ ಮಗ ಸಮಾನ ಅಂತ ಮುಂದಿನ ಸರಿಗೆ ಹೇಳ್ರಿ ಅಂದ್ರೆ ಗಂಡ ಮಕ್ಳು ಹೆಚ್ಚಕಾರ.
ಹಾ. ಹೌದ್.
ಹೌದಿಲ್ಲ ಮತ್ತ?
ಹಾ.
ಅದಕ್ಕ ಏನಾರ ಏನಾರ ಮಾತಾಡುವಂತ ಅವಶ್ಯಕತೆ ಇಲ್ಲ.
ಎಲ್ರಿಪ್ಪ?
ಅದಕ್ಕ ನಮ್ಮ ಗುರುಜಿ ಆಗಿರ್ತಕ್ಕಂಥವ್ರು ಒಂದ್ ಘರ್ಷಣೆ ಕೇಳ್ಯಾರ ಅವ್ರು.
ಹಾ. ಏನತ್ತ?
ಏನ್ ಘರ್ಷಣೆ ಕೇಳ್ರಪ್ಪ ಅಂತಂದ್ರ,
ಹೌದ್.
ಕೆಲವೊಂದು ಮಂದಿ ಗ್ಲಾಸ್ನ್ಯಾಗ ಶೇರೆ ಕುಡಿತಾರ, ಕೆಲವೊಂದು ಮಂದಿ ಬಂಗಾರ ಗ್ಲಾಸ್ನ್ಯಾಗ ಶೆರೆ ಕುಡಿತಾರ.
ಹೌದ್.
ಹೌದಿಲ್ಲ ಮತ್ತ?
ಹೌದಾ?
ಕೆಲವೊಂದು ಮಂದಿ ಪ್ಲಾಸ್ಟಿಕ್ ಗ್ಲಾಸ್ನ್ಯಾಗ ಶೆರೆ ಕುಡಿತಾರು.
ಹೌದು.
ಹೌದಿಲ್ಲ?
ಬಂಗಾರದಾಗ ಕುಡಿಯವ್ರ ಒಂದಿಟ್ಟ ಅವ್ರ ಸಾವ್ಕಾರ ಇರ್ಬೇಕಡ್ರಿ.
ಹಾ, ಅವ್ರ ಮಂತ್ರಿಗಳ ರಾಜಗಳು ಇರ್ತಾರೋ.
ಹಾ, ಇರ್ಬೋದ್ರಲ್ಲ.
ಹೌದಿಲ್ಲ? ಅದಕ್ಕೆ ಇವತ್ತಿನ ದಿವಸ ಎಲ್ಲಾ ಕೇಳಿ ಮತ್ತೆ ಲಾಸ್ಟಿಗೆ ಬಂದೇನ್ ಕೇಳಿ ಹೋದ ಜನ ಅವ್ರ.
ಏನತ್ತ?
ಶೆರೆ ಕುಡಿಯುವಂತ ಮನುಷ್ಯರು ಮುಂದಿನ ಜನ್ಮದಾಗ ಏನಾಗಿ ಹುಟ್ಟುತ್ತಾರೋ ಅನ್ನುವಂತ ಮಾತು ಕೇಳ್ರಿ ಅವ್ರು.
ಕೇಳ್ಯಾರಿಪ್ಪ.
ಹೌದಿಲ್ಲ?
ಹೌದ್.
ಆ ಶೆರೆ ಕುಡಿಯುವಂತ ಅವರು ಮುಂದಿನ ಜನ್ಮದಾಗ ಏನಾಗಿ ಹುಡ್ತಾರ ಅನ್ನುವಂಥದ್ದು ಕೇಳ್ಯಾರ.
ಹೌದಾ?
ಅದಕ್ಕೆ ವರ ಪುರಾಣದಾಗ ನಮಗೊಂದ್ ಸ್ವಲ್ಪ ಸಿಕ್ಕೈತ್ರಿ.
ಹಾ.
ಏನಾಗಿ ಹುಡ್ತಾರಪ್ಪ ಅಂತಂದ್ರ, ಶೆರೆ ಕುಡಿಯುವಂತವ್ರು ಮುಂದಿನ ಜನ್ಮದಾಗ ಪಶು ಆಗಿ ಹುಟ್ಟತಾರ ಅಂತ ಹೇಳಿ ನಮ್ದು ಕಡೆ ಸಿಕ್ಕೈತಿ.
ಹೌದ್. ಹೌದಾ?
ಕರೆ ಅಂದ್ರ ಕರೆ ಅಂದ್ರೆ, ತಪ್ಪಂದ್ರೆ ನಿಮ್ ಉತ್ತರ ಹೇಳ್ರಿ.
ಹೌದು, ಇಟ್ಟು ಮಾಡ್ರಿ.
ಹೌದಿಲ್ಲ?
ಹೌದ್.
ನಾಯನ್ ಘರ್ಷಣೆ ಹೆಂಗ್ ಕೇಳ್ತಾನ ಗೊತ್ತೇನ?
ಹೆಂಗ್ರಿಪ್ಪ?
ಸರಜೋಡ ಕಲಾವಂತರ ಶೆರೆ ಕುಡಿದ ಕೇಳ್ಯಾರ ಅನ್ಬೇಕು, ನಾವು ಅಂತದ ಕೇಳ್ಬೇಕಾಕತಿ.
ಹೌದು, ಕೇಳ್ರಿಪ್ಪ.
ನಿಮ್ಮ ಒಬ್ಬ ಗಂಡ ಮಗ ಮಂಗ್ಯಾಗ ಹೋಗಿ ಶೆರೆ ಕುಡ್ಸ್ಯಾನ ಅವ ಯಾರ?
ಯಾರ?
ಹೆಂಗ ಕೇಳ್ರಿ.
ಹಾ.
ಹೌದಿಲ್ಲ ಮತ್ತ? ನಿಮ್ಮ ಒಬ್ಬ ಗಂಡ ಮಗ ಮಂಗ್ಯಾಗ ಹೋಗಿ ಶೆರೆ ಕುಡ್ಸ್ಯಾನ ಅವ.
ಹಾ. ಅವ ಮಂಗ್ಯಾಗಳಿಗೆ ಸೆರೆ ಸೆರೆ ಕುಡ್ಸ್ಯಾನಂದ್ರ ಅದ್ದರ್ ಇರ್ಬೇಕು ಅವ.
ಹೌದಿಲ್ಲ ಮತ್ತ?
ಹೌದ್.
ನಿಮ್ಮ ಒಬ್ಬ ಗಂಡ ಮಗ ಏನಪ್ಪಾ ಅಂತಂದ್ರ ಮಂಗ್ಯಾಗ ಹೋಗಿ ಶೆರೆ ಕುಡ್ಸ್ಯಾನೋ.
ಹೌದ್.
ಅವ ಯಾರ?
ಯಾರ?
ಇದೇನಪ್ಪಾ ಅಂತಂದ್ರ ನಾವು ಕೇಳುವಂತ ಘರ್ಷಣೆ ನಿಮ್ಗೆ ಉತ್ತರ ಬಂದ್ರ ಮುಂದಿನ ಸಂಧಿ ಹೇಳ್ರಿ.
ಹೌದ್.
ನೀವು ಕೇಳತಕ್ಕಂತ ಘರ್ಷಣೆಗೆ ನಮಗ್ ಸಿಕ್ಕಟ್ಟು ಉತ್ತರ ಹೇಳಿದ್ವಿ.
ಹೌದ್.
ವರಾಪುರಾಣದಾಗ ಸಿಕ್ಕೈತಿ. ಅದ ಕರೆ ಅಂದ್ರೆ ಕರೆ ಅಂದ್ರೆ, ತಪ್ಪಂದ್ರೆ ನಿಮ್ ಉತ್ತರ ಹೇಳ್ರಿ.
ಹೌದ್, ಕಡಮುಡಿನ ಆಗಿಬಿಡ್ಲಿ.
ಒಟ್ಟ ಏಕ್ ಮಾಡ್ದ ತಗೊಳ ಒಟ್ಟ ಇಟ್ಕೊಂಡು ಹೋಗುವಂತ ಯಾವ ಆಗಬಾರ್ದ.
ಹಾ.
ಯಾಕಂದ್ರ ಕಂಡಾಪರಿ ಖರ್ಚು ಮಾಡಿ ನಮ್ಮ ಹಾಡ ಕೇಳಾಕ ಎಲ್ಲಾರು ದಗದ ಬಿಟ್ಟ ಇಲ್ಲಿ ಬಂದು ಕೂತಾರಪ್ಪ ಅಂತಂದ್ರ ನಮ್ಮಿಂದ ಅವ್ರಿಗೊಂದ್ ಸ್ವಲ್ಪ ಜ್ಞಾನಾಮೃತ ಊಟ ಇರ್ಬೇಕ.
ಹೌದ್. ಹೌದು.
ಹೌದಿಲ್ಲ?
ಹೌದ್.
ಸುಳ್ಳ ಇಲ್ಲಿ ಹೇಳಿ ಇಲ್ಲಿ ಚೆನ್ನವಲ್ಲಸುವಂತ ಯಾವಾರ ಆಗಿರ್ಬಾರ್ದು.
ಹೌದ್.
ಅದಕ್ಕ ಇನ್ ಹೆಂಗಪ್ಪ ಅಂತ ಕೇಳಿದ್ರ, ಮಾಡ್ಕೊಂಡಿರ್ತಕ್ಕಂತ ಹೆಂಡತಿ ಬಹಳ ಶ್ರೇಷ್ಠ ಅದಳು.
ಹೆಂಗ್ರಿಪ್ಪ? ಹೌದ್.
ಹಡದಿರ್ತಕ್ಕಂತ ತಾಯಿ ಅಂದ್ರ ಬಹಳ ಶ್ರೇಷ್ಠ ಅದಾಳ.
ಶ್ರೇಷ್ಠ ಅದಾಡ್ರಿಪ್ಪ.
ಯಾಕಂತಂದ್ರ ಒಂದು ಗಂಡಿನ ಜನ್ಮಕ್ಕೆ ಬಂದ ಬಾಳ ಮಂದಿ ತಾಯಿಗಳು ಇದ್ದಾಗ ಒಂದು ಗಂಡ ಬದುಕ್ತದ.
ಹಾ. ಹೌದು.
ಹೌದಿಲ್ಲ?
ಹೌದ್.
ಒಂದು ಪುರಾಣ ಹೇಳ್ತೈತಿ, ಒಂದು ಗಂಡಿನ ಜನ್ಮ ಬದುಕಿ ಬಹಳ ಬದುಕಬೇಕಾದ್ರ 16 ಮಂದಿ ತಾಯಿಗಳು ಬೇಕಂತೇಳಿ ಒಂದು ಪುರಾಣ ಹೇಳ್ತದ.
ಹೌದ್.
ಒಂದು ಗಂಡಿನ ಜನ್ಮಕ್ಕೆ ಬಂದ ಬಾಳೆ ಬದುಕಬೇಕಾದ್ರ 14 ಮಂದಿ ತಾಯಿಗಳು ಬೇಕಂತೇಳಿ ಒಂದು ಪುರಾಣ ಹೇಳ್ತದ.
ಹೇಳ್ತದ್ರಿಪ್ಪ.
ಒಂದು ಗಂಡ ಬಾಳೆ ಬದುಕಬೇಕಾದ್ರ 4-5 ಮಂದಿ ತಾಯಿಗಳು ಬೇಕಂತೇಳಿ ಒಂದು ಪುರಾಣ ಹೇಳ್ತದ.
ಹಾ. ಹೇಳ್ತದ್ರಿಪ್ಪ.
ಹೌದಿಲ್ಲ?
ಹೌದ್.
ಅದಕ್ಕೆ ಇವತ್ತಿನ ದಿವಸ ಒಂದನೇದಕ್ಕೆ ತಾಯಿ ಯಾರು, ಎರಡನೇದಕ್ಕೆ ತಾಯಿ ಯಾರು, ಮೂರನೇದಕ್ಕೆ ತಾಯಿ ಯಾರು, ನಾಲ್ಕನೇದಕ್ಕೆ ತಾಯಿ ಯಾರು, ಐದನೇದಕ್ಕೆ ತಾಯಿ ಯಾರ?
ಹಾ.
ಒಂದನೇದಕ್ಕೆ ಯಾರಪ್ಪ ಅಂತಂದ್ರ 9 ತಿಂಗಳು 9 ದಿವಸ ತನ್ನ ಗರ್ಭದೊಳಗ ಕೃಷ್ಣ ಇಟ್ಕೊಂಡು ಒಂದು ತುಂಬಿದ ಚರಿಗೆ ಎತ್ತುವಲಾರದೆ, ವಜ್ಜಿ ತಗದವನ್ನ ಮಾಡಲಾರದೆ.
ಯಾರಿಪ್ಪ? ಹೌದು.
ಹೌದಿಲ್ಲ?
ಹೌದ್.
ಯಾವ ಕೆಲಸಗಳನ್ನ ಮಾಡಲಾರದೆ ಏನಪ್ಪಾ ಅಂತಂದ್ರ 9 ತಿಂಗಳು 9 ದಿವಸ ಆದ ಬಳಕ ಭೂಮಿ ಮ್ಯಾಗ ಬಿಟ್ಟು ಲಾಲನೆ ಪಾಲನೆ ಪೋಷಣೆ ಮಾಡಿ ಕೈಯಾಗ ಕರ್ಮಣಿ ಕಟ್ಟಿ ಕೊಳ್ಳಾಗ ತಾಯ್ತಾ ಕಟ್ಟಿ ಹುಟ್ಟಿಗೆ ಕಾರಿಗೆ ಹಚ್ಚಿ.
ಹೌದು. ಹೌದ್.
ಹೌದಿಲ್ಲ?
ಹೌದ್.
ಬಚ್ಚಲದಾಗ ಡಬ್ಬಿ ಕೆಡವಿ ಎರೆದು ಸಂತೂರ್ ಸಾಬಣ ಹಚ್ಚಿ ಗಸಗಸ ಮೇ ತೆಕ್ಕಿ ಕಿವ್ಯಾಗ ಕೊಬ್ಬರಿ ಎಣ್ಣೆ ಹಾಕಿ ಮಂಡ ಮೂಗು ನೆಟ್ಟಗ ಮಾಡಿ ಇವಾಗ ಅಪ್ಪ ನೀವು ಕಾಕ ನಿಮಗ ಅಜ್ಜ ಅನಿಕೆಗೆ ಅತ್ತೆ ಅನಿಕೆಗೆ ಆಯಿ ಅನ್ನತ್ ಹೇಳಿಕೊಟ್ಟ ಕ್ಯಾರಪ್ಪ ಅಂತಂದ್ರೆ ಹಡದಿರ್ತಕ್ಕಂತ ತಾಯಿ.
ತಾಯಿ.
ಹೌದಿಲ್ಲ?
ಹೌದ್.
ಅದಕ್ಕೆ ಹಿರಿಯರ ಒಂದು ಮಾತು ಹೇಳ್ಯಾರನ, ತಾಯಿಯೇ ಮೊದಲು ಗುರು, ಮನೆಯೇ ಮೊದಲ ಪಾಠಶಾಲೆ ಅಂತ ಹೇಳ್ಯಾರು.
ಏನತ್ತ? ಹೇಳಾರಿಪ್ಪ ಮಾತ.
ತಾಯಿ ಅಂದ್ರೆ ಮೊದಲನೇ ಗುರು.
ಹೌದ್.
ಹೌದಿಲ್ಲ?
ಹೌದ್ರಿಪ್ಪ.
ಒಂದು ಬಟ್ಟದಟ್ಟಿದ್ದವನ ಬೆಟ್ಟದಟ್ಟು ಮಾಡ್ಯಾಳ ಆಕಿ.
ಹಾ.
ಇಲ್ಲಿ ಮುಗುಳ್ಯಾ ಸಿದ್ದು ಹಾಡಾಕ ಬಂದಪ್ಪ, ಇಟ್ಟು ಚಂದ ಯಾ ಇಟ್ಟು ಕೆಂಪ ಯಾ ಪ್ಯಾಂಟ್ ಬಾರಿ ಹಾಕ್ಯಾನ, ಮ್ಯಾಗ ಟೆಪಿಗೆ ಹಾಕ್ಯಾನ ಅಂತೇಳಿ ಬಾಯಿ ತೆಗೆದು ಹಾಡ ಹಾಡಾಕತ್ತಾನು.
ಹೌದು.
ಇವಿಟ್ಟು ಚಂದ ಹಾಡ ಹಾಡ್ಬೇಕಾದ್ರ ತಾಯಿನ ಕಾರಣ.
ಹೌದು, ತಾಯಿನ ಕಾರಣದಾಡ್ರಿಪ್ಪ.
ಯಾಕಂತ ಕೇಳು, ನಾಲಿಗೆ ಮ್ಯಾಲ ಬರುವಂತ ಅಕ್ಷರ ಅಂದ್ರೆ ಹೆಣ್ಣತ್ತೆ ಪುರಾಣದಾಗ ಬರ್ದಾರ.
ಹಾ. ಹೌದ್.
ನಾದಂದ್ರ ಹೆಣ್ಣತ್ತೆ ಪುರಾಣದಾಗ ಬರ್ದಾರ.
ಬರ್ದಾರ್ರಿಪ್ಪ.
ಹಾಡಂದ್ರ ಹೆಣ್ಣತ್ತೆ ಪುರಾಣದಾಗ ಬರ್ದಾರು, ಗಾಯನ ಅಂದ್ರ ಹೆಣ್ಣತ್ತೆ ಪುರಾಣದಾಗ ಬರ್ದಾರ.
ಹೌದು.
ನೀವು ಮಾತಾಡುವಂತ ಮಾತ, ನೀವು ಹಾಡುವಂತ ಹಾಡ, ಇದೆಲ್ಲ ಹೆಣ್ಣೈತಿ.
ಹಾ. ಹೌದು, ಹೆಣ್ಣೈತೆ.
ಹೌದಿಲ್ಲ?
ಹೌದ್.
ಇವನ್ನ ಕಲಿಸ್ಲಿಕ್ಕೆ ನಮ್ಮವ್ವ ಅದಾಳ, ನಿನಗ ಜ್ಞಾನ ಕೊಟ್ಟಕ್ಕೆ ನಮ್ಮವ್ವ ಅದಾಳ, ಸಣ್ಣವಿದ್ದವನು ದೊಡ್ಡವನು ಮಾಡಿದಕ್ಕೆ ನಮ್ಮವ್ವ ಅದಾಳ.
ಹಾ. ನಮ್ಮ ಅವ್ವ. ಹೌದು.
ಈಕೆ ಏನಪ್ಪಾ ಅಂತಂದ್ರೆ ಈಕೆ ಒಂದನೇ ತಾಯಿ, ಇನ್ನು ಎರಡನೇ ತಾಯಿ ಯಾರ?
ಹೌದ್. ಯಾರಿಪ್ಪ?
18 ವಯಸ್ಸಾಗುತ್ತಕ್ಕ ತಾಯಿ ತಂದೆ ಬಂಧು ಬಳಗ ಅಣ್ಣ ತಮ್ಮ ಹೊಲ ಮನಿ ಆಸ್ತಿ ಪಾಸ್ತಿ ಎಲ್ಲಾ ಇದ್ರು ಕೂಡ 18 ವಯಸ್ಸಾದ ಬಳಕ ಇವ್ರು ಗಂಡ ಮಕ್ಕಳು ನಮ್ಮನ್ನ ನೋಡಾಕ್ ಬರ್ತಾರ.
ಹಾ.
ಹೆಂಗ್ ನೋಡಾಕ್ ಬರ್ತಾರೋ?
ಹೆಂಗ?
ಒಂದು ಹೂವಿನ ಕೈಚೀಲ ತಗೊಂಡ್, ಎರಡು ಕುಂಕುಮ ಚೀಟ್ ತಗೊಂಡ್, ಒಂದ್ ಜನ ಬಾಳೆಹಣ್ಣು ತಗೊಂಡ್, 4 ಮಂದಿ ಮುತ್ತೈದೆಯನ್ನ ಕರ್ಕೊಂಡು, ಒಂದ್ ಕುರ್ಸರ್ ಗಾಡಿ ತಗೊಂಡ್, ಮಿಂಚು ಅಂಗಿ ಹಾಕೊಂಡು, ಚೈನಾ ಹಾಕೊಂಡು, ಗೋಲ್ರದ್ ಮಾಡ್ಕೊಂಡು,
ಹೌದು, ಏನ್ ಮಾತಾಡಂತ ಹೋಗೋಣ.
ಹೌದಿಲ್ಲ?
ಹೌದ್.
ಜೀಪ್ ಗಾಡಿ ತಗೊಂಡು ನಾ ಇದ್ದಲ್ಲಿ ಬಂದು ನನ್ನ ಮನೆ ಅಂಗಳದಾಗ ಚಪ್ಪಲ್ ಕಾಲ ನನ್ನ ಮನೆ ಅಂಗಳದಾಗ ಜೀಪ್ ತರಿಬಿ ನಾ ಹಾಕಿರ್ತಕ್ಕಂಥ ಕುರ್ಚದ ಮ್ಯಾಗ ಕೂತು ನಾ ಮಾಡಿರ್ತಕ್ಕಂಥ ಅವಲಕ್ಕಿ ತಿಂದು ನಮ್ಮ ನೋಡಾಕ್ ಬರ್ತಾರೆ ಇವ್ರು ಹೆಣ್ಮಕ್ಳು ಗಂಡ ಮಕ್ಳು.
ಹೌದ್. ಇವ್ರು ನೋಡೋ ಗಣಿಗೆಗಳು.
ಹೌದಿಲ್ಲ?
ಹೌದು.
ನಾ ಇದ್ದಲ್ಲಿ ಬಂದ ನಮ್ಮ ಮನೆಗೆ ಬಂದ ನನ್ನ ನೋಡಿದ ನಂತರ ನನಗ ನಿನಗ ಮನ್ಸಿಗೆ ಬಂದ ನಂತರ ಹಿರಿಯರ ಗಂಟ ಹಾಕಿದ ನಂತರ ಗಂಡ ಕುಡ್ಡಿರ್ಲಿ ಕುಂಟಿರ್ಲಿ ಗಂಟು ಮೋತವರ ಇರ್ಲಿ ಸುಂಬಳಿಕರ ಇರ್ಲಿ ಶರೀರ ಕುಡ್ಲಿ ಮಟಗಾರ ಆಗ್ಲಿ ಇಸ್ಪೆಟ್ರ ಆಗ್ಲಿ ಕುಡ್ದು ಗಟಾರದಾಗರ ಬೀಳಿ
ಹಾ. ಹಾ. ಹೌದು, ಎಲ್ಲರೂ ಬೀಳ.
ಅವ್ ಹೆಂಗೋ ಇರ್ಲಿ ಒಟ್ಟ ಗಂಡ ದೇವ್ರ ತಿಳ್ಕೊಂಡು ಹುಟ್ಟಿದ ಮನೆ ಬಿಟ್ಟು ಕೊಟ್ಟದ ಮನೆಗೆ ಬಂದ ಸಡ್ಡು ಹೊಡೆದ ಸಂಸಾರ ಮಾಡ್ತಾರ ಅಂದ್ರೆ ಹೆಂಡತಿ ಗಂಡಿನ ಜನ್ಮಕ್ಕೆ ಎರಡನೇ ತಾಯಿ ಪುರಾಣದಾಗ ಬರ್ದಾರ.
ಹೌದ್.
ಬಾಳದ RAMESH KULLUR YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ, ಬಾಜು ಇರುವ ಬೆಲ್ ಬಟನ್ ಟನ್ ಅಂತ ಬಾರಸ್ರಿ.
ಪುರಾಣದಾಗ ಬರ್ದಾರ. ಒಂದನೇ ತಾಯಿ ಹಡ್ದಿರ್ತಕ್ಕಂಥ ತಾಯಿ, ಎರಡನೇ ತಾಯಿ ಮಾಡ್ಕೊಂಡಿರ್ತಕ್ಕಂಥ ಹೆಂಡತಿ.
ಹೌದು.
ಹೌದಿಲ್ಲ? ಮತ್ತ ಇನ್ನು ಮೂರನೇ ತಾಯಿ ಯಾರ?
ಹೌದ್. ಯಾರಿಪ್ಪ?
ನಾನ ನಿನ್ನ ಗಂಡ ಹೆಂಡತಿ ಆದ ಬಳಿಕ ನನಗೊಬ್ಬ ನಿನಗ ಮಗಳು ಹುಟ್ಟುತ್ತಾಳ ಆಕಿ.
ಹಾ.
ಹೌದಿಲ್ಲ?
ಹೌದ್.
ಅಪ್ಪಗಳಾಗಲಿ ಯಾರ ಸಾತ್ರ ಅಂದ್ರೆ ಹೆಣ ಸಿಂಗಾರ ಮಾಡೋರು ಮಕ್ಕಳ ಮಗಳ.
ಹೌದು.
ಇವ್ರ ಗಂಡ ಮಕ್ಳು ಯಾರು ಸಿಂಗಾರ ಮಾಡ್ತಾರ ನೋಡ್ಬೇಕಾದ್ರೆ ಎಲ್ಲಿ ಬೇಕಾದ್ರೆ ಹೋಗಿ ಯಾರು ಮಾಡಲ್ಲ.
ಯಾರು ಮಾಡಲ್ರಿಪ್ಪ? ಹೌದಾ?
ಆದ್ರೆ ಹೆಣ ಸಿಂಗಾರ ಮಾಡೋರು ಯಾರಪ್ಪ ಅಂತಂದ್ರೆ ಹುಟ್ಟಿರ್ತಕ್ಕಂಥ ಮಗಳನ್ನ ಗಂಡನ ಮನೆ ಆಗಿರ್ತಾಳ. ಅಪ್ಪ ಸದ್ಯ ಸತ್ಯದ ಸುದ್ದಿ ಹೋತಂದ್ರ ಎದಿ ಎದಿ ಬರ್ಕೊಂಡು ಚಂದಿರ ಹೂವಿನ ಮಾಲೆ ತಂದು ಸಿಂಗಾರ ಮಾಡಿ ಹೆಣ ಸಿಂಗಾರ ಮಾಡಕ್ಕೆ ಯಾರಪ್ಪ ಅಂತಂದ್ರ ಹುಟ್ಟಿರ್ತಕ್ಕಂಥ ಮಗಳು ಈಕಿ ಮೂರನೇ ತಾಯಿ.
ಹಾ. ಹೌದ್. ಹೌದಾ?
ಇನ್ನು ನಾಲ್ಕನೇ ತಾಯಿ ಯಾರು?
ಯಾರ್ರಿಪ್ಪ?
ಆಕಿ ಮ್ಯಾಗ ನಿತ್ತದು ಕರ್ನಾಟಕ ಮಾತೆ ಅನ್ಸ್ಕೊಂಡಾಳ, ಭಾರತ ಮಾತೆ ಅನ್ಸ್ಕೊಂಡಾಳ.
ಹಾ. ಹೌದು. ಹಾ.
ನಿಮ್ಮ ಜೀಪ್ ಅಕ್ಕಿ ಮ್ಯಾಗ ತರಬೇರಿ, ಗುಡಿ ಅಕ್ಕಿ ಮ್ಯಾಗ ಕಟ್ಟಿದು. 84 ಲಕ್ಷ ಜೀವರಾಶಿಗಳಿಗೆಲ್ಲ ಅನ್ನ ಕೊಡಕ್ಕೆ, 84 ಲಕ್ಷ ಜೀವರಾಶಿಗಳಿಗೆಲ್ಲ ನಿಲ್ಲಾಕ ಜಾಗ ಕೊಟ್ಟಕ್ಕೆ.
ಹೌದು.
ನೀವು ಸತ್ರು ಮೂರು ಮೊಳ ತಗನ್ಯಾಗ ತನ್ನ ಗರ್ಭದೊಳಗೆ ಇಟ್ಟುಕೋಕೆ ಭೂಮಿ ತಾಯಿ ಅಂದ್ರ ಗಂಡಿನ ಜನ್ಮಕ್ಕೆ ನಾಲ್ಕನೇ ತಾಯಿ ಅಂತ ಪುರಾಣದಾಗ ಬರ್ದಿಟ್ಟ.
ಹೌದು, ನಾಲ್ಕನೇ ತಾಯಿರಿಪ್ಪ.
ಹಿಂಗೇನಪ್ಪಾ ಅಂತಂದ್ರ ಗಂಡಿನ ಜನ್ಮಕ್ಕ ತಾಯಿಗಳು ಬಹಳ ಮಂದಿ ಅದಾರ.
ಹೌದ್.
ಮತ್ ನೀವು ಗಂಡ ಹೆಚ್ಚ ಅಂದ್ರಿ ಅಂದ್ರ ಭೂಮಿ ಮ್ಯಾಗ ನಿಲ್ಲುವಂಗಿಲ್ಲಪ್ಪ.
ಹಾ,
ಮತ್ತ
ನಡ್ದ ಬಿಡ್ರಿ ನೀವು.
ಹೇ ಒಂದ್ ಮಳ ಅಂತ ಮ್ಯಾಲ, ಯಾಕಂದ್ರ ಭೂಮಿ ಅಂದ್ರ ನಮ್ಮವ್ವ, ನಮ್ಮ ಮ್ಯಾಗ ಯಾಕ ನಿಮ್ಮದ?
ಹೌದ್. ಹೌದ್ ಹೌದ್.
ಹೌದಿಲ್ಲ?
ಹೌದಾ?
ಭೂಮಿ ಅಂದ್ರ ಭೂಮಿ ತಾಯಿ ಅಂದ್ರ ಹೆಣ್ಮಗಳದಳು.
ಹೌದು.
ಒಟ್ಟ ನೀವು ಗಂಡ ಹೆಚ್ಚು ಮಾಡುವಂತದ್ ಏನಾರ ಇತ್ತಂದ್ರ ಬಹಳ ವಿಚಾರ ಮಾಡಿ ಹೆಚ್ಚು ಮಾಡ್ರಿ.
ಹೌದು ಮಾಸ್ತರ.
ಯಾಕಂತಂದ್ರ ರಾಜಾಪುರ ಹುಡುಗಿ ಅಂದ್ರ ಸಾದಾ ಸೀದಾ ಹುಡುಗಿ ಅಲ್ಲಿಕ್ಕಿ.
ಒಟ್ಟ ಆದ್ರ ತಿಳಿಬೇಡ್ರಿ ನೀವು.
ಹೌದಿಲ್ಲ?
ಹೌದಾ?
ಒಂದು ಕಣ್ಣು ಮುಚ್ಚಿ ಒಂದು ಕಣ್ಣು ತೆರಲ್ಲ ಅಂದ್ರ ನಿಮ್ಮಂತ ಗಂಡು ಮಕ್ಕಳೆಲ್ಲ ಹೊಲ ಮನಿ ಆಸ್ತಿ ಎಲ್ಲ ಮಾರ್ಕೊಂಡ್ ಅಕ್ಕಿ ಬೆನ್ ಹತ್ತಾರು.
ಹಾ,
ಹೆಣ್ಣಂದ್ರ ಅಂತ ಹೆಚ್ಚಿನ ಹೆಣ್ಣು ಐತದ.
ಹೌದ್ ಹೌದ್ರಿಪ್ಪ.
ಭೂಮಿ ತೂಕದ ಹೆಣ್ಣು ಅಂತೇಳಿ ಒಂದ ಏನ್ ಕೊಟ್ಟಾರಪ್ಪ ಅಂತಂದ್ರ ಬಿರುದು ಕೊಟ್ಟಾರ ಹೆಣ್ಣಿಗೆ.
ಹೌದು, ಬಿರುದು ಕೊಟ್ಟಾರ.
ಹೌದಿಲ್ಲ?
ಹಾ.
ಹೆಣ್ಣಂದ್ರ ಬಾಳ ಕೆಟ್ಟೈತಿ.
ಹೌದ್.
ಹೆಣ್ಣು ಒಲಿದರೆ ನಾರಿ, ಮುನಿದರೆ ಮಾರಿ, ನಾರಿಯೇ ಸ್ವರ್ಗಕ್ಕೆ ದಾರಿ.
ಹಾ, ಹೌದು, ದಾರಿ.
ಹೌದಿಲ್ಲ ಮತ್ತ?
ಹಾ.
ಹೆಣ್ಮಕ್ಳಂದ್ರ ಬಾಳ ಹೆಚ್ಚಿನ ಅವ್ರದಾರ.
ಹೌದ್.
ಹೌದಿಲ್ಲ?
ಹೌದಾ?
ಹೆಣ್ಣಿನಿಂದಲೇ ಮುಕ್ತಿ, ಹೆಣ್ಣಿನಿಂದಲೇ ಯುಕ್ತಿ.
ಹೌದ್ರಿಪ್ಪ.
ಹೌದಿಲ್ಲ?
ಹಾ.
ಕಣ್ಣಿಗೆ ಕಾಣುವಂತದ್ದು ಹೆಣ್ಣು, ಕಣ್ಣಿಗೆ ಕಾಣಲಾರಂತದ್ದು ಹೆಣ್ಣು.
ಹಾ.
ನಿನ್ನ ಒಳಗಿರ್ತಕ್ಕಂಥದ್ದು ಹೆಣ್ಣು, ನಿನ್ನ ಹೊರಗಿರ್ತಕ್ಕಂಥದ್ದು ಹೆಣ್ಣು, ನೀ ಹಾಡುವಂತ ಹಾಡು ಹೆಣ್ಣು, ನೀ ಹಾಡುವಂತ ಗಾಯನ ಹೆಣ್ಣು.
ಒಟ್ಟು ಎಲ್ಲ ಹೆಣ್ಣು.
ಒಟ್ಟ ಎಲ್ಲ ಹೆಣ್ಣೈತೆ.
ಹಾ.
ನಿಂದ ಗಂಡ ಎಲ್ಲಿ ಐತಿಪ್ಪ?
ಎಲ್ಲೈತಿ?
ಹೌದಿಲ್ಲ ಮತ್ತ?
ಹಾ.
ಗಂಡ ಗಂಡನಾಕತ್ತೀರಿ ನೀವು, ಗಂಡ ಎಲ್ಲಿ ಐತಿ?
ಹೇಳ್ಬೇಕಲ್ಲ ಅದ್ನ.
ಹಾ, ಹೇಳ್ಬೇಕಾಕೈತಿ.
ಹೌದ್.
ಹಂಗ ಗಪ್ಪ ಆದ್ರ ಗಂಡ ಹೆಚ್ಚಾಕ್ ಬರುದಿಲ್ಲ.
ಹೌದ್ ಹೌದ.
ಅದಕ್ಕ ಯಾಕಂದ್ರ ಬಾಳ ಮಾತಾಡುವಂತ ಅವಶ್ಯಕತೆ ಇಲ್ಲ.
ಹೌದ್.
ನಮ್ಮವ್ವ ತಾಯಿಗಳಂದ್ರ ಬಾಳ ಹೆಚ್ಚಿನ ಅವ್ರದಾರು.
ಹೌದು.
ಪುರಾಣದಾಗೋದ್ರು ಹೇಳಿನ ಹೆಂಗ್ ಹೇಳಿನಪ್ಪ ಅಂತಂದ್ರ, 10 ಜಾಲಿ ಗಿಡಕ್ಕೊಂದು ಬೇವಿನ ಮರ ಸಮ ಆತಿ, 10 ಬೇವಿನ ಗಿಡಕ್ಕೊಂದು ಬಾಳೆ ಗಿಡ ಸಮ ಆತಿ, 10 ಮಂದಿ ಗಂಡ ಮಕ್ಕಳಿಗೆ ಒಬ್ಬಕ್ಕೆ ಹೆಣ್ಮಗಳ ಸಮಾನ ಆತೇನೆ ಹೆಚ್ಚು ಮಾಡಿಬಿಟ್ಟೇನಿ.
ಹಾ, ಹೌದು, ಹೆಚ್ಚು ಮಾಡಿದ್ರು.
ಮುಂದಿನ ಸಂದಿಗೆ ಬಂದು ಏನ್ ಹೆಚ್ಚು ಮಾಡ್ತೀರಿ ಮಾಡ್ರಿ ನೋಡು.
ನೋಡೋಣ, ಇಲ್ಲೇ ಇರ್ತೀವ.
ಹೌದಿಲ್ಲ?
ಹಾ.
ಬೇಕಾದ್ರೆ ಮುಗಳಾದವ್ರ ಹೆಚ್ಚಾಗ್ಲಿ, ಬೇಕಾದ್ರೆ ರಾಜಾಪುರದವ್ರ ಹೆಚ್ಚಾಗ್ಲಿ, ಸುಮ್ಮ ಸುಮ್ಮ ಬೇಡ.
ಹೆಚ್ಚಾಗಲಿ. ಹೌದ್.
ಹೌದಿಲ್ಲ?
ಹೌದ.
ಅದಕ್ಕೆ ಬಹಳ ಮಾತಾಡುವಂತ ಯಾವಾರಿಲ್ಲ.
ಹೌದ.
ಅದಕ್ಕೆ ಇಲ್ಲಿ ಕಮಿಟಿ ಹಿರಿಯರಾಗಿರ್ತಕ್ಕಂಥವ್ರು ಒಂದು ಕೆಲವೊಂದು ಮಾತುಗಳು ಹೇಳ್ಯಾರ. ಕಮಿಟಿ ಗುರುಗಳಾಗಿರ್ತಕ್ಕಂಥವ್ರು ನಮ್ಮ ಅಣ್ಣಾರು ಬಹಳ ಚಂದ ಕೂತಾರ ಅವ್ರು.
ಕೂತಾರಿಪ್ಪ.
ಹಾ, ಎರಡೂ ಕಲಾ ಸಂಘಕ್ಕೆ ಒಂದು ನಿರ್ಣಾಯಕರಾಗಿ ಜಡ್ಜಿ ರೂಪದಾಗ ಕೂತಾರ.
ಹೌದ್.
ಅವ್ರು ಹೇಳ್ಯಾರಪ್ಪ ಅಂತಂದ್ರ ಅವ್ರ ಮಾತಿಗೆ ಒಂದು ಕಿಮ್ಮತ್ ಕೊಡ್ಬೇಕಾಕೈತಿ.
ಹೌದ್ ಹೌದ್ರಿಪ್ಪ.
ಹೌದಿಲ್ಲ?
ಹಾ.
35ರಿಂದ 40 ನಿಮಿಷದೊಳಗೆ ನಿಮ್ಮ ಸಂದ ಮುಗಿಬೇಕು. ಶಾರ್ಟ್ಕಟ್ನ್ಯಾಗ ಹಾಡ್ರಿ, ಶಾರ್ಟ್ಕಟ್ನ್ಯಾಗ ಮಾತಾಡ್ರಿ ಅನ್ನುವಂತ ಮಾತು ಹೇಳ್ಯಾರ.
ಹೌದ್.
ಅದಕ್ಕೆ ಬಹಳ ಮಾತಾಡುವಂತ ಯಾವಾರಿಲ್ಲ.
ಹೌದಾ?
ಒಟ್ಟ ಇವತ್ತಿನ ದಿವಸ ಏನ್ ಗಂಡ ಹೆಚ್ಚೈತೋ, ಏನ್ ಹೆಣ್ಣು ಹೆಚ್ಚೈತೋ, ಏನ್ ತಾಯಿ ಹೆಚ್ಚದಾಳೋ, ಏನ್ ತಂದೆ ಹೆಚ್ಚದಾನೋ, ಏನ ಗಂಡ ಹೆಚ್ಚದಾನೋ, ಏನ್ ಹೆಂಡತಿ ಹೆಚ್ಚದ ಅನ್ನೋದು ಒಟ್ಟು ತಿಳಿಬೇಕು ಇವತ್ತಿನ ದಿವಸ.
ಹಾ, ತಿಳಿಬೇಕು ಒಟ್ಟ ಹೊತ್ತು ಮುಣಗು ಹುಡ್ದ.
ಹಾ, ಇಟ್ಕೊಂಡು ಹೋಗುವಂತ ಯಾವಾರ ಆಗಬಾರದು.
ಹೌದಾ?
ಅದಕ್ಕೆ ನೋಡೋಣ ಮುಂದಿನ ಸಂಧಿಗೆ ಬಂದು ನಮ್ಮ ಸರಜೋಡಿ ಕಲಾವಂತರು ಯಾವ ರೀತಿ ಮಾತಾಡ್ತಾರೆ, ಯಾವ ರೀತಿ ಬರ್ಸಾಡ್ತಾರೆ, ಯಾವ ರೀತಿ ಹಾಡ್ತಾರೆ.
ಹಾ.
ಹೌದಿಲ್ಲ ಮತ್ತ?
ಹೌದ್.
ಇನ್ನೊಂದ್ ಚಾನ್ಸ್ ಕೊಡುನು, ನೋಡೋಣ ಏನ್ ಗಂಡ ಹೆಚ್ಚೈತೋ ಏನ್ ಹೆಣ್ಣು ಹೆಚ್ಚೈತೋ ತಿಳಿಬೇಕ.
ಕೊಡೋಣ್ರಿಪ್ಪ. ಹೌದಾ? ಒಟ್ಟ ಹೆಚ್ಚು ಮಾಡಿ ಹೋಗುದ.
ಹಾ, ಒಟ್ಟನ ಹೇಳ್ತ ನೋಡ, ಹೆಣ್ಣ ಅಂದ್ರ ಹೆಚ್ಚಿಂದ ಐತಿ.
ಹೌದ್. ಹೌದಾ?
ಒಟ್ಟ ಹೆಣ್ಣು ಏನಾರ ಕಮ್ಮ ಆತಂದ್ರ ಒಟ್ಟ ಬಿಡ್ಬ್ಯಾಡ್ರಿ ನಮ್ಮನ್ನ.
ಹಾ,
ಹೆಣ್ಣು ಅಂದ್ರ ಹೆಚ್ಚಿಂದ ಐತಿ ಮತ್ತ.
ಒಟ್ಟ ಹೆಚ್ಚು ಮಾಡಿ ಹೋಗ್ಕೊ ಹಿಂಗೆ ಕುಂಡ್ರಿ ನೀವು ಒಟ್ಟ ಹೆಚ್ಚು ಮಾಡ್ಬೇಕಂತ.
ಹಾ, ಅದಕ್ಕ ಬಾಳ ಮಾತಾಡುವಂತ ವ್ಯವಹಾರ ಇಲ್ಲ.
ಹಾ, ಹೌದ್.
ಯಥಾ ಪ್ರಕಾರ ಒಂದ್ ಐದ್ ನೋಡಿ ಹಾಡ ಹಾಡಿ ನಮ್ಮ ಸರಜೋಡಿ ಕಲಾವಂತರ ಚಾನ್ಸ್ ಕೊಡ್ರಿ.
ಹೌದು.
ಮುಂದೆ ಹೆಂಗ್ ಬರ್ತಾರ ಹಂಗ ನೋಡಾಕ್ ಬರ್ತದ.
ಹೌದ್ರಿಪ್ಪ.